ಹಾಯ್, ಹಲೋ, ನಮಸ್ತೆ. Hagare Ambika kitchen. ಬನ್ನಿ Heerekai Pappu ಮಾಡೋಣ. ಹೀರೆಕಾಯಿ ಪಪ್ಪಿಗೆ ಬೇಕಾದ ಸಾಮಾನು ನೋಡಿ. ಸಾಮಗ್ರಿಗಳು: ಜೀರಿಗೆ, ಅರಶಿನದ ಪುಡಿ, ತೊಗರಿಬೇಳೆ, ಹೆಸರುಬೇಳೆ, ಹೀರೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ. ನೋಡಿ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊತ ಇದ್ದೀನಿ. ಈಗ ಹೆಸರುಬೇಳೆನ ನೋಡಿ ಹುರ್ಕೊಳಕ್ಕೆ ಹಾಕ್ಕೊತ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಸ್ಟವ್ ಹಚ್ಕೊತ ಇದ್ದೀನಿ. ಸ್ವಲ್ಪ ಹೆಸರುಬೇಳೆ ಹುರ್ಕೋಬೇಕು. ನೋಡಿ, ಹೆಸರುಬೇಳೆ ಹುರ್ಕೊಂಡ್ರೆ ಒಂದು ಸ್ವಲ್ಪ ಹಸಿ ವಾಸನೆ ಇದ್ದಂಗೆ ಇರುತ್ತೆ. ಹಾಗೆ ಹಾಕ್ಕೋಬೇಡಿ, ಹಸಿ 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 ಸ್ಮೆಲ್ಲು ಅನಿಸುತ್ತೆ. ಚೂರು ಹುರ್ಕೊಳ್ಳಿ. ತೊಗರಿಬೇಳೆ ಒಂದು ಹಿಡಿಯಷ್ಟು, ಹೆಸರುಬೇಳೆ ಒಂದು ಹಿಡಿಯಷ್ಟು. ಬರೀ ಹೆಸರುಬೇಳೆ ಹಾಕು ಮಾಡ್ತಾರೆ, ತೊಗರಿಬೇಳೆ ಹಾಕು ಮಾಡ್ತಾರೆ. ನಾನು ಹೆಸರುಬೇಳೆ ತೊಗರಿಬೇಳೆ ಎರಡೂ ಹಾಕಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಕೆಲವರು ಗ್ಯಾಸ್ಟ್ರಿಕ್ ಅಂತಾರೆ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಅನ್ನೋದ್ರಿಂದ ಹೆಸರುಬೇಳೆ ತೊಗರಿಬೇಳೆ ಎರಡೂ ಹಾಕಿದ್ರೆ ಗ್ಯಾಸ್ಟ್ರಿಕ್ ಹೊಡೆಯುತ್ತೆ. ಬೆಳ್ಳುಳ್ಳಿ ಯಥೇಚ್ಛವಾಗಿ ಬಳಸಿ, ಬಿ ಪಿ ಅವೆಲ್ಲ ಕಡಿಮೆ ಆಗುತ್ತೆ, ಬಿ ಪಿ ಇದ್ದರೆ ಕಡಿಮೆ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಬಳಸಿ. ಈರುಳ್ಳಿ ಬೆಳ್ಳುಳ್ಳಿ ಹೆಚ್ಚಾಗಿ ಯಥೇಚ್ಛವಾಗಿ ಬಳಸಿದ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಆಗಿದೆ, ಹೆಸರುಬೇಳೆ ಹುರಿದಿದ್ದಾಗಿದೆ. ಇವಾಗ ಕುಕ್ಕರ್ಗೆ ಡೈರೆಕ್ಟಾಗಿ ಹಾಕ್ಕೊತ ಇದ್ದೀನಿ. ನೋಡಿ, ಎರಡು ಲೋಟ ದೊಡ್ಡ ಲೋಟದಲ್ಲಿ ಎರಡು ಲೋಟ ನೀರಿಟ್ಟಿದ್ದೀನಿ. ತುಂಬ ನೀರಿಡೋದು ಬೇಡ, ತುಂಬ ನೀರು ನೀರಾಗ್ಬಿಡುತ್ತೆ. ನೋಡಿ, ಹೆಸರುಬೇಳೆ ಕುಕ್ಕರ್ ಇಟ್ಟಿದ್ದೀನಿ ಕುಕ್ಕರ್ ಇಟ್ಟಿದ್ದೀನಿ ಹೆಸರುಬೇಳೆ ಕೆಂಪಗಾಗಂಗೆ ಹುರಿದಿದ್ದೀನಿ ನೋಡಿ. ನೋಡಿ, ತೊಗರಿಬೇಳೆನೂ ಹಾಕ್ಕೊತ ಇದ್ದೀನಿ. ನೋಡಿ, ಜೀರಿಗೆ ಅರಿಶಿನದ ಪುಡಿ ಎರಡೂ ಹಾಕ್ತಾಯಿದ್ದೀನಿ. ಇದು ಬೇಯೋಗಲೇ ಹಾಕ್ಬೇಕು ಅವೆರಡೂ. ಉರಿ ಜೋರಾಗಿ ಇಟ್ಕೊಂಡಿದ್ದೀನಿ. ಈಗ ಉರಿ ಜೋರಾಗಿ ಇಟ್ಕೊಂಡಿದ್ದೀನಿ. ಹೆಚ್ಚಿರೋ ತರಕಾರಿ ಎಲ್ಲ ಹಾಕ್ಕೊಬಿಡೋಣ. ಫಸ್ಟು ಎಲ್ಲ ತೊಳೆದು ಹೆಚ್ಕೊಂಡಿದ್ದೀನಿ. ನೋಡಿ, ಟೊಮೊಟೊ ಮೂರು, ಈರುಳ್ಳಿ ಮೂರು, ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು. ಖಾರ ತಿನ್ನೋರಾದರೆ ಹತ್ತರಿಂದ ಹನ್ನೆರಡು ಹಾಕ್ಕೊಳ್ಳಿ. ಖಾರ ಕಡಿಮೆ ತಿನ್ನೋದಾದರೆ ಒಂದು ಐದರಿಂದ ಆರು ಹಾಕ್ಕೊಳ್ಳಿ ಸಾಕು. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟು, ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ಇಷ್ಟು ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಮೂರು ವಿಷಲ್ ಬರೋ ತನಕ ಕೂಗಿಸಿ. ಮೂರು ವಿಷಲ್ ಬರೋ ತನಕ ಕೂಗಿಸಿ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ ಈಗ.
ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಮೂರು ವಿಷಲ್ ಆಗಲಿ ಅದೊಂಚೂರು. ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಪ್ರೆಷರ್ ಹೋಗಿದೆ ಪ್ರೆಷರ್ ಹೋಗಿದೆ ನೋಡಿ, ಆಗಿದೆ. ಸ್ಮೆಲ್ ಗಮ್ಮಂತ ಇದೆ. ನೋಡಿ, ಆಗಿದೆ, ಚೆನ್ನಾಗಾಗಿದೆ, ಗಮ್ಮಂತ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೇಲಿ ನೀವು ಒಂದು ಸತಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸ್ಟವ್ ಹಚ್ಚುತ್ತಾ ಇದ್ದೀನಿ ನೋಡಿ. ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಧನಿಯಾ ಪುಡಿ ಹಾಕಿ, ಚೂರು ಧನಿಯಾ ಪುಡಿ. ನೋಡಿ, ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಲಾ ಈ ಟೈಮಲ್ಲಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ಹಾಲನ್ನ ಹಾಕ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿನ ಹಾಲನ್ನ ಹಿಂಡ್ಬಿಟ್ಟು ಆಮೇಲೆ ಈ ಕಾಯಿನ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಗ್ಗರಣೆ ನಾನು ಫಸ್ಟೇ ಹಾಕಿಟ್ಕೊಂಡಿರ್ತೀನಿ, ನಿಮಗೆ ಇನ್ನೊಂದು ಸತಿ ಹಂಗೆ ಡೈರೆಕ್ಟಾಗಿ ಹಾಕೋದು ತೋರಿಸ್ತೀನಿ. ನೋಡಿ, ಒಗ್ಗರಣೆ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ನಾವು ಮಜ್ಜಿಗೆಗೆಲ್ಲ ಹಾಕ್ಕೊಂಡು ಕುಡಿತಾ ಇರ್ತೀನಿ, ಮಜ್ಜಿಗೆಗೆ, ಮೊಸರನ್ನಕ್ಕೆ ಎಲ್ಲ ಒಗ್ಗರಣೆ ಬಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಇದು ಮಾಡ್ತಾಯಿರ್ತೀವಿ. ನೋಡಿ, ಆಗಿದೆ. ನೋಡಿ, ಇದು ಇಷ್ಟು ರಸ ಇದೆಯಲ್ಲ, ರಸನ ಒಂದು ತಟ್ಟೆ ಇಟ್ಕೊಂಡು ಬಗ್ಗಿಸ್ಬಿಟ್ರೆ ಈ ರಸನ ರಸಮ್ ಥರನೂ ಯೂಸ್ ಮಾಡ್ಬೋದು, ರಸಮ್ ಥರನೂ ಯೂಸ್ ಮಾಡ್ಬೋದು. ತಿಳಿ ಸಾರು ಅದೊಂಥರ ಬೇಳೆ ಕಟ್ ಟೈಪ್ ಬರುತ್ತೆ, ಅದು ರಸಮ್ ಥರ ಯೂಸ್ ಮಾಡ್ಬೋದು. ಈ ಗಟ್ಟಿದೆಲ್ಲ ಚಪಾತಿ, ರೊಟ್ಟಿ ಇದಕ್ಕೆಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆಗಿದೆ ಫ್ರೆಂಡ್ಸ್. ಈಗ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ ಅಂತ ಬರ ಬರುತ್ತೆ, ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಬರುತ್ತೆ. ಸ ಮೊದಲು ನೋಟಿಫಿಕೇಷನ್ ನಂದೇ ಬರುತ್ತೆ ನಿಮಗೆ. ನೋಡಿ ನೋಡಿ ಫ್ರೆಂಡ್ಸ್, ಆಗಿದೆ Heerekai Pappu ಅನ್ನ. ಇದು ಮಜ್ಜಿಗೆ ಮೆಣಸಿನ್ಕಾಯಿ ಮನೇಲೇ ಮಾಡಿರೋದು ಇದಾಗಿದೆ. ಇದಕ್ಕೆ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಆನ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ನೆಕ್ಸ್ಟ್ ವೀಡಿಯೋ ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ ನಿಮಗೆ.